Welcome to our new video guys. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಾ ಇರೋದು ಅಂದರೆ, ಒಬ್ಬರು ಕಮೆಂಟಲ್ಲಿ ಕೇಳಿದ್ದು, ಬ್ರೋ ಅಕ್ಕಿದು ಬಾಜಿ ಎತ್ತಿಸೋದು ಹೆಂಗೆ ಅಂತ. ಬ್ರೋ ಅದಕ್ಕೆ ನಾನು ಕೇಳೋದಾದರೆ ಬಾಜಿ ಎತ್ತಿಸ್ಬೋದು, ಬಾಜಿ ಇರೋ ಅಕ್ಕಿಗಾದರೆ ಬಾಜಿ ಎತ್ತಿಸ್ಬೋದು. ಒಂದೊಂದು ಈಗ ರೇವಲ್ಗಳು ಅಂತ ಸುಮಾರು ಜನ ಗೊತ್ತಿರುತ್ತೆ. ಈಗ ರೇವಲ್ಗಳಿಗೆ ನೀವು ಬಾಜಿ ಎತ್ತಿಸ್ಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅಕ್ಕಿಗಳು ಹೆಂಗೆ ಅಂದರೆ ಜಾತಿಲಿರೋ ಒಂದೊಂದು ಬ್ಲಡ್ ಲೈನ್ ಹೆಂಗೆ ಅಂದರೆ ನಮ್ಮ ಹತ್ರನೇ ಇತ್ತು. ಬ್ಲಡ್ ಲೈನ್ ಹೆಂಗೆ ಅಂತಂದರೆ ಅದು 1.25 ದಸ್ತ ಆದಮೇಲೆ ನಡ ಮುರಿತಿತ್ತು. 1.5 ದಸ್ತ ಅಂದರೆ ಒಂದು ದಸ್ತ ಆದಮೇಲೆ 8 ಕಳ್ಳಿ 9 ಕಳ್ಳಿ ಆದಮೇಲೆ ಅಕ್ಕಿ ಏಟ್ ಎತ್ತುತ್ತಾ ಇದ್ದಿದ್ದು. ಆ ಥರ ಬ್ಲಡ್ ಇದು. ಅಂಥವನ್ನ ಬೇಕಾದ್ರೆ ಬೇಗ ಅಕ್ಕಿನ ಗರಂ ಮಾಡಿ ಏಟ್ ಎತ್ತಿಸ್ಕೋಬೋದು. ಅದೇ ನಾವು ಯಾವ ಥರ ಮಾಡ್ತೀವಿ ಅಂತಂದರೆ ಫ್ರೆಂಡ್ಸ್ ನೋಡ್ಬೋದು, ಇದು ಜೇನುತುಪ್ಪ, ಇದು ಬಂದು ಲವಂಗ, ಎಲ್ಲರಿಗೂ ಗೊತ್ತಿರುತ್ತೆ, ಇವೆಲ್ಲ ಮನೇಲಿ ಸಿಗೋದೆ. ಇದು ಒಣದ್ರಾಕ್ಷಿ. ನಾವು ಯಾವ ಥರ ಮಾಡ್ತೀವಿ ಅಂತಂದರೆ ಈಗ ನಮಗೆ ಬ್ಲಡ್ ಲೈನ್ ಗೊತ್ತಿರುತ್ತೆ, ಅದಕ್ಕೆ ನಾವು ಈಗ ಈ ಪಟ್ಟ ಒಂದು ನನ್ನ ಪ್ರಕಾರ ಏಟು ಲೇಟಾಗಿ ಎತ್ತುತ್ತೆ ಅಂತ ಗೊತ್ತಿರೋಕೆ ಏನು ಮಾಡ್ತೀವಿ ಅಂತಂದರೆ ನೋಡ್ಬೋದು ಫ್ರೆಂಡ್ಸ್, ಇದು ದ್ರಾಕ್ಷಿ ಸದ್ಯಕ್ಕೆ ಅರ್ಜೆಂಟ್ ಏನಿರಲ್ಲ. ಏನಕ್ಕೆ ಅಂತಂದರೆ ಈ ಲವಂಗ ನೋಡ್ಬೋದು, ಓಪನ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನಾವೇನು ಮಾಡ್ತೀವಿ ಅಂತಂದರೆ ಇವಾಗ ನೀವು ಅರ್ಜೆಂಟಿಗ ನಿಮ್ಮ ಪಟ್ಟೆ ಏಟೈತಲ್ಲ, ಇನ್ನು ಟೂರ್ನಮೆಂಟ್ ಹತ್ರ ಐತೆ, ಆ ಬೇಗ ಏಟ್ ಎತ್ತಿಸ್ಕೋಬೇಕು ಅಂತಂದರೆ ಏನಿಲ್ಲ, ಈ ಲವಂಗ ಐತಲ್ಲ, ಈ ಲವಂಗ ಮೇಲ್ಗಡೆ ಹೂವು ಬರುತ್ತೆ ನೋಡಿ, ಅದನ್ನೂ ತೋರಿಸ್ಬಿಡ್ತೀನಿ. ಈ ಹೂವು ಬರುತ್ತಲ್ಲ, ಈ ಹೂವನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು ಫ್ರೆಂಡ್ಸ್. ಈ ಮೇಲ್ಗಡೆ ಹೂವು ಅಂತಾರೆ ಒಬ್ಬೊಬ್ಬರು, ಕಾಳು ಅಂತಲೂ ಅಂತಾರೆ, ಅದು ಬೇಡ. ಅದು ಕಿತ್ಬಿಟ್ಟು ಈ ಥರ ಕ್ಲೀನಾಗಿ ಪ್ಲೇನ್ ಮಾಡ್ಕೋಬೇಕು. ಇದು ನೋಡ್ಬೋದು, ಇದು ಈ ಥರ ಕ್ಲೀನಾಗಿ ಮೇಲ್ಗಡೆ ಹೂವನ ಕಿತ್ಬಿಟ್ಟು ಏನು ಮಾಡಬೇಕು ಅಂತಂದರೆ, ಇವಾಗ ನಾಳೆಯಿಂದನೇ ನೀವು ಮಾಡ್ತೀರಾ ಅಂತಂದರೆ ನಾವು ಯಾವ ಥರ ಮಾಡ್ತೀವಿ ಅಂತಂದರೆ ಈ ಥರ ಒಂದು 10 ಲವಂಗ ತಗೊಬಿಡ್ತೀವಿ ನೋಡ್ಬೋದು. ಈ ಲವಂಗಗಳನ್ನ ಈ ಥರ ಬಿಡಿಸ್ಕೊಂಡು ಒಂದು 10 ಲವಂಗಗಳನ್ನ ತಗೊಂಡು ನಾವು ಹಾಕೋ 10 ದಿನ ಮುಂಚೆನೇ ಈ ಥರ ಉನಿ ಹಾಕ್ಬಿಟ್ಟಿರ್ತೀವಿ ಫ್ರೆಂಡ್ಸ್, ಒಂದೊಂದೇ ಕಾಳು ನನಗೆ. ಈಗೆಲ್ಲನೂ ಹಾಕಿ ತೋರಿಸಿ ಅಂತಂದರೆ ಸುಮ್ಮನೆ ನಮಗೂ ಈಗ ಯಾವ ಟೂರ್ನಮೆಂಟಿಗೆ ಯಾವ ಪಟ್ಟಗಳು ಅಷ್ಟು ಇನ್ನೂ ರೆಡಿ ಮಾಡಿಲ್ಲ, ಸುಮ್ಮನೆ ವೇಸ್ಟ್ ಐತೆ ಅಂದ್ಬಿಟ್ಟು ಸುಮ್ಮನೆ ತೋರಿಸ್ತಾರೆ ನೋಡಿ. ಆ ಥರ ಹೂವು ಬಿಸಿಸ್ಬಿಟ್ಟು ಈ ಥರ ಹೂವು ಬರುತ್ತೆ ನೋಡ್ಬೋದು. ಈ ಹೂವನ ಮೇಲ್ಗಡೆ ಹೂವನ ಕಿತ್ತಾಕ್ಬಿಟ್ಟು ಲವಂಗಗಳ್ನ ನಿಮ್ಗೆ ಎಷ್ಟೋ ಒಂದು ಈ ಥರ ಹಾಕೋ ಬಂದರೆ ಒಂದು 5ರಿಂದ 6 ದಿನಕ್ಕೆ ಏಟ್ ಎತ್ಕೊಬಿಡುತ್ತೆ. 6 6 ಅಂದರೆ 12, ಬೆಳಿಗ್ಗೆ ಒಂದು ಸಂಜೆ ಒಂದು ಹಾಕ್ತೀನಿ ಅಂದ್ರೆ ಹಾಕ್ಬೋದು, ಇಲ್ಲ ಮಾರ್ನಿಂಗ್ ಟೈಮ್ ಹಾಕ್ತೀನಿ ಅಂತಂದ್ರೆ ಹಾಕ್ಬೋದು ನೀವು. ಇದರಲ್ಲಿ ಮೇಯ್ನ್ ಏನು ಅಂತಂದರೆ ಇದು ಹಾಕುವಾಗ ಅಕ್ಕಿ ಏಟ್ ಎತ್ತಿತು ಅಂದರೆ ನಿಲ್ಲಿಸ್ಬಿಡ್ಬೇಕು ಫ್ರೆಂಡ್ಸ್. ಅವತ್ತಿಗೆ ನೀವು ಅಕ್ಕಿ ಏಟ್ ಎತ್ತೈತೆ ಇನ್ನೂ ಹಾಕೋದೆ ಬಿಡು, ಯಾವುದಕ್ಕೆ ಏನೂ ಹಾಕ್ಬಾರ್ದು ಅಂತ ನೀವು ಹಾಕೋ ಹೋದರೆ ಅಕ್ಕಿ ರೋಲ್ ಆಗ್ಬಿಡುತ್ತೆ. ಗರಂ ಜಾಸ್ತಿಯಾಗಿ ಅಕ್ಕಿ ಏಟ ರೋಲ್ ಆಗೋಯ್ತೆ. ಮತ್ತೆ ಅದನ್ನ ಕಮ್ಮಿ ಮಾಡ್ಕೋಬೇಕು ಅಂತಂದರೆ ಮತ್ತೆ ಅದಕ್ಕೆಲ್ಲ ಹರಸಾಹಸ ಮಾಡಬೇಕು ನೀವು. ಅದಕ್ಕೆ ಏನು ಮಾಡಿ ಅಂತಂದರೆ ಈ ಲವಂಗನ ಈ ಥರ ಉನಿ ಹಾಕೋಬಿಡಿ. ಇಲ್ಲ ಅರ್ಜೆಂಟು ಬ್ರೋ, ಇನ್ನೊಂದು ಸ್ವಲ್ಪ ದಿನನೇ ಟೂರ್ನಮೆಂಟ್ ಇರೋದು, ಬೇಗ ಏಟ್ ಎತ್ತಿಸ್ಬೇಕು ಅಂತಂದರೆ ಅದು ಏನಿಲ್ಲ ಫ್ರೆಂಡ್ಸ್, ವೆರಿ ಸಿಂಪಲು. ಏನಿಲ್ಲ, ಇದಕ್ಕೆ ಈಗ ನೋಡ್ಕೊಳ್ಳಿ, ಒಂದು ಲವಂಗ ಉನಿ ಹಾಕಿ ಅಷ್ಟೇ. ಈಗ ಮಾರ್ನಿಂಗ್ ಅಲ್ವಾ, ನೈಟ್ ಈಗ ಮಾರ್ನಿಂಗು ಇಲ್ಲ ಮಾರ್ನಿಂಗು ಮತ್ತು ಈವ್ನಿಂಗ್ ಹಾಕಬೇಕು. ಈ ಥರ 2 ಉನಿ ಹಾಕ್ಬಿಡಿ. ಇವತ್ತು ನೈಟ್ ಉನಿ ಹಾಕ್ಬಿಟ್ಟು ಬಿಟ್ಬಿಟ್ರೆ ನಾಳೆ ಬಂದಾಗ ಈ ಥರ ಒಂದು ಲವಂಗ ಎತ್ಕೊಳ್ಳಿ ಮೇಕೆ. ಆ ಲವಂಗನ ಎತ್ಕೊಂಡ್ಮೇಲೆ ಈ ದ್ರಾಕ್ಷಿನ ನೀರಲ್ಲಿ ಒಂದು ಈ ಥರ ಜಗ್ಗಲ್ಲ ಯಾವುದೋ ಒಂದು ಜಗ್ಗಲ್ಲಿ ಈ ಥರದ ಒಂದು 4 ದ್ರಾಕ್ಷಿ ಉನಿ ಹಾಕ್ಬಿಡಿ. ಈ ದ್ರಾಕ್ಷಿ ಉನಿ ಹಾಕಾದ್ಮೇಲೆ ನೀರಲ್ಲಿ ಅದನ್ನೂ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್, ಈ ಥರ ಉನಿ ಹಾಕಾದ್ಮೇಲೆ ಒಂದು ಇವತ್ತು ನೀವು ಇದನ್ನು ಉನಿ ಹಾಕೋದ್ರ ಜೊತೆಗೆ ಇದನ್ನ ಈ ಥರನೂ ಒಂದು 3 ದ್ರಾಕ್ಷಿ ಉನಿ ಹಾಕ್ಬಿಟ್ರೆ ಮಾರ್ನಿಂಗ್ ಅಷ್ಟರಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ ನಿಮಗೇನೆ, ಇದು ದಪ್ಪ ಆಗಿರುತ್ತೆ. ಆ ದಪ್ಪ ಆದಮೇಲೆ ಏನು ಮಾಡಿ ಅಂತಂದರೆ ಈ ಉನಿ ಹಾಕಿರೋ ದ್ರಾಕ್ಷಿ ಜೇನುತುಪ್ಪದಲ್ಲಿ ಉನಿ ಹಾಕಿರೋ ಲವಂಗನ ಒಂದೇ ಎತ್ಕೊಬಿಟ್ಟು, ಅದೀಗ ಎತ್ಕೊಳಕ್ಕೆ ಹೋದರೆ ಜೇನುತುಪ್ಪ ಎಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎತ್ಕೊತಾ ಇಲ್ಲ. ಅಲ್ಲಿ ಉನಿ ಹಾಕಿರೋ ಲವಂಗ ಎತ್ಕೊಂಡ್ಮೇಲೆ ಈ ದ್ರಾಕ್ಷಿಗೆ ಓಪನ್ ಮಾಡಿಬಿಡಿ ಇಷ್ಟು. ಅದು ನೀರಲ್ಲಿ ದಪ್ಪ ಆದಾಗ ಕ್ಲಿಯರಾಗಿ ಕಾಣುತ್ತೆ. ಈ ಥರ ನೋಡಿ, ಉನಿ ಹಾಕಾದ್ಮೇಲೆ ಈ ಥರ ದ್ರಾಕ್ಷಿಗೆ ಸಿಗಿಸ್ಬಿಟ್ಟು ಈ ಥರ ಲಾಕ್ ಮಾಡಿಬಿಟ್ಟು ಒಂದು ಅಕ್ಕಿಗೆ ಮಾರ್ನಿಂಗ್ ಟೈಮು ಒಂದು ಮತ್ತು ಈವ್ನಿಂಗ್ ಟೈಮ್ ಒಂದು, ಈ ಥರ ಒಂದೊಂದು ಕಾಳು ಹಾಕ್ಬಿಟ್ರೆ ಒಂದು 4ರಿಂದ 5 ದಿನಕ್ಕೆಲ್ಲ ಅಕ್ಕಿ ನಡ ಮುರ್ಕೊಂಡು ಏಟ್ ಮಾಡೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ ಫ್ರೆಂಡ್ಸ್. ಇದು ನಮ್ಮ ಹತ್ರ ಹಳೆ ಅಕ್ಕಿನೇ, ಇದು ಏನು ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇರೋದಷ್ಟೇ. ಇನ್ನೂ ಈ ದ್ರಾಕ್ಷಿ ಬಂದು ಇನ್ನೂ ದಪ್ಪ ಇರುತ್ತೆ. ಈ ಥರ ಕ್ಲೀನಾಗಿ ನೋಡಿ ಫ್ರೆಂಡ್ಸ್, ಈ ಥರ ಒಳಗಡೆ ಸಿಗಿಸ್ಬಿಟ್ಟು ಲಾಕ್ ಮಾಡಿಬಿಟ್ಟು ಈ ಥರ ಮಾರ್ನಿಂಗ್ ಒಂದು ಈವ್ನಿಂಗ್ ಒಂದು ಹಾಕ್ಬಿಡ್ಬೇಕಷ್ಟೇ ಫ್ರೆಂಡ್ಸ್. ಹಿಂಗೆ ಹಾಕ್ಬಿಟ್ಟು ಮಾರ್ನಿಂಗ್ ಟೈಮ್ ನೀರು ಕುಡ್ಸೋಕೆ ಬಿಟ್ಬಿಡಿ. ಮತ್ತು ಸಂಜೆ ರಾಗಿ ಆದಮೇಲೆ ಸೇಮ್ ಅದೇ ಥರ ಇನ್ನೊಂದು ಹಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಬಿಟ್ಬಿಟ್ರೆ ಆ ಟೈಮಲ್ಲಿ ಏನು ಮಾಡಿ ಅಂತಂದರೆ ಬಿಸಿಲಿಗೆ ಸ್ವಲ್ಪ ಜಾಸ್ತಿ ಹಾಕಿ ಫ್ರೆಂಡ್ಸ್. ಆ ಬಿಸಿಲಿಗೂ ಬಾಡಿ ಹೀಟ್ ಆಗೋದ್ರಿಂದ ಮತ್ತು ಇದನ್ನ ಹಾಕೋದ್ರಿಂದ ಅಕ್ಕಿ ಗರಂ ಸ್ವಲ್ಪ ಜಾಸ್ತಿ ಆಗಿ ಒಂದು 3ರಿಂದ 4 ದಿನಕ್ಕೆ ಏಟ್ ಜಾಸ್ತಿ ಆಗ್ಬಿಡುತ್ತೆ. ಇದು ಬಂದು ಬಾಜಿ ಜಾಸ್ತಿ ಮಾಡೋಕ್ಕೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ತುಂಬ ಜನ ಕೇಳೋದು ಬಾಜಿ ಕಮ್ಮಿ ಮಾಡೋಕ್ಕೆ, ಅದನ್ನೂ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬಂದು ಬಾಜಿ ಕಮ್ಮಿ ಮಾಡ್ಕೊಳ್ಳೋಕ್ಕೇನಿಲ್ಲ. ಈಗ ನಿಮ್ಮ ಅಕ್ಕಿ ನಿಮಗೆ ಆ ಬ್ಲಡ್ ಲೈನ್ ಗೊತ್ತಿದ್ದು ಒಬ್ಬರು ಈ ಥರ ಪಟ್ಟ ನಾವು ಹಿಂಗೆ ಬುಡ್ಕ ಬರುವಾಗ ಅಕ್ಕಿ ಜಾಸ್ತಿ ಮಾಡ್ಕತ್ತೆ ನಮ್ಗೆ ಗೊತ್ತು ಅನ್ನೋದಾದರೆ ಅಕ್ಕಿನ ಬುಟ್ಟಿ ದಿವಸ ಎಲ್ಲ ಅಂದರೆ ರೆಗ್ಯುಲರಾಗಿ ಈ ಥರ ಕಲ್ಸಕ್ಕರೆ ನೋಡ್ಬೋದು. ಕಲ್ಸಕ್ಕರೆನ ನೀರಲ್ಲಿ ಹಾಕೊಂಡು ಸಂಜೆ ರಾಗಿ ಆದಮೇಲೆ ಮತ್ತು ಮಾರ್ನಿಂಗು 2 ಟೈಮೂ ಈ ಥರ ಕಲ್ಸಕ್ಕರೆನ ಕ್ಲೀನಾಗಿ ಕರಗಿಸ್ಬಿಟ್ಟು, ಸ್ವೀಟ್ ಸ್ವಲ್ಪ ಜಾಸ್ತಿ ಇದ್ದರೆ ಏನಾಗಲ್ಲ, ಸ್ವಲ್ಪ ಈ ಥರ ಕ್ಲೀನಾಗಿ ಕರಗಿಸ್ಬಿಟ್ಟು ಕುಡಿಸ್ಕೊಂಡು ನೀವು ರೆಗ್ಯುಲರಾಗಿ ಬಿಡ್ಕೊ ಬಂದರೆ ಅಕ್ಕಿ ತಂಪಾಗಿರೋದ್ರಿಂದ ಬಾಡಿ ಗರಂ ಆಗಲ್ಲ, ಹೀಟ್ ಆಗಲ್ಲ. ಮೀಡಿಯಮ್ ವೆದರು ಅಂದರೆ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗದೆ ಇರೋದಾಗ ಏಟು ಜಾಸ್ತಿ ಆಗಲ್ಲ. ಅಕ್ಕಿ ಎಷ್ಟು ಬಾಜಿ ಮಾಡಬೇಕು, 2 3 4 ಆ ಬ್ಲಡ್ ಲೈನಲ್ಲಿ ಮಿನಿಮಮ್ ಎಷ್ಟಿರುತ್ತೆ ಅಷ್ಟು ಮಾಡ್ಕೊ ಆರಾಮಾಗಿ ಹಾರ್ಕ ಇರುತ್ತೆ. ನೆಕ್ಸ್ಟ್ ಈಗ ರೋಲ್ ಆಗ್ಬಿಟ್ಟೈತೆ, ಅಕ್ಕಿ ಜಾಸ್ತಿ ಆಗ್ಬಿಟ್ಟೈತೆ ಅಂತಂದರೆ ಅದು ನೆಕ್ಸ್ಟ್ ವೀಡಿಯೋಗಳಲ್ಲೂ ತೋರಿಸ್ಕೊಡ್ತೀನಿ. ಅದಕ್ಕೆ ಯಾವ ಥರ ಬಾಲ ಕಟ್ಕೊಂಡು ಬಿಡಬೇಕು, ಯಾವ ಥರ ಕಡ್ಡಿ ಬಾಲ ಕಟ್ಕೊಂಡು ಬಿಡೋದು, ನಾವು ಯಾವ ಥರ ಬಿಡ್ತೀವಿ ಅನ್ನೋದು ತೋರಿಸ್ಕೊಡ್ತೀನಿ. ಆದರೆ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಅದಾದಮೇಲೆ ಏಟ್ ಅಕ್ಕಿ ಜಾಸ್ತಿ ಫುಲ್ಲು ರೋಲ್ ಆಗ್ಬಿಟ್ಟೈತೆ ಅಂತಂದರೆ ಒಂದು 4 ದಿನ ಅಕ್ಕಿನ ಬಂದ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ನೀವು 4 ದಿನ ಬಂದ್ ಮಾಡಿಬಿಡ್ಬೇಕು. ಇದು ಬಂದು ತಪಾಶಿರ ಅಂತ, ಇದು ಬಂದು ಒಂದು ಅದೊಂಥರ ಬಿದಿರು ಥರ ಇರುತ್ತೆ ಗಿಡ. ಈ ಗಿಡ ಬಂದು ಅದರಿಂದ ತೆಗ್ದಿರೋದು ಇದು, ನೋಡ್ಬೋದು ಈ ಥರ ಇರುತ್ತೆ. ಇದನ್ನೂ ಅಷ್ಟೇ ಏನಿಲ್ಲ, ಈ ಥರ ಒಂದು ಉಂಡೆನ ನೀರಲ್ಲಿ ಹಿಂಗೆ ಎಜ್ಬಿಟ್ಟು ಬೇಕಾದ್ರೆ ಅದ್ರ ಬಾಯಿಗೆ ಹಾಕ್ಬೋದು, ಬೆಳಗ್ಗೆ ಒಂದು ಸಂಜೆ ಒಂದು. ಇಲ್ಲ ಅಂತಂದರೆ ನೀರಲ್ಲೇ ಕರಗಿಸ್ಬಿಟ್ಟು ಕುಡಿಸ್ತೀನಿ ಅಂತಂದರೆ ನೀರಲ್ಲೂ ಕುಡಿಸ್ಬೋದು. ನೋಡಿ ನಿಮ್ಗೆ ಯಾವ ಥರ ಐತೆ ಆ ಥರ ಕುಡಿಸ್ಬೋದು ಫ್ರೆಂಡ್ಸ್. ಈ ಥರ ಕುಡಿಸೋದ್ರಿಂದ ಒಂದು 70% ಅಕ್ಕಿ ಕಮ್ಮಿ ಆಗೇ ಆಗುತ್ತೆ ಬಾಜಿ. ಈ ಥರ ಕಲ್ಸಕ್ಕರೆ ನೀರು ಕುಡಿಸ್ಕೊಂಡು ಪ್ಲಸ್ ಇದನ್ನೂ ಹಾಕ ಬಂದ್ಬಿಟ್ರೆ ನೀವು ಒಂದು 70% ಬಾಜಿ ಕಮ್ಮಿ ಮಾಡ್ಕೊಂಡೇ ಮಾಡುತ್ತೆ. ನೆಕ್ಸ್ಟ್ ಏನು ಮಾಡಿ ಅಂತಂದರೆ ಒಂದು 4 ದಿನ ಆದಮೇಲೆ ಅಕ್ಕಿನ ಸುಮ್ಮನೆ ಬಿಡೋಕೆ ಹೋಗ್ಬಿಡಿ. ಒಂದು ಕಡ್ಡಿ ಬಾಲ ಕಟ್ಟೋದು ಎಲ್ಲರಿಗೂ ಗೊತ್ತಿರುತ್ತೆ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನೂ ತೋರಿಸ್ಕೊಡ್ತೀನಿ. ಕಡ್ಡಿ ಬಾಲನ ಕಟ್ಬಿಟ್ಟು ಕಡ್ಡಿ ಬಾಲನ ಕಟ್ಬಿಟ್ಟು ದೂರದಿಂದ ಒಂದು 700 ಮೀಟ್ರು, 1 ಕಿಲೋಮೀಟ್ರ್ ಅನ್ಕೊಳ್ಳಿ, ಅಲ್ಲಿಂದ ಮಾಳ ಇರಬೇಕು, ಅಕ್ಕಪಕ್ಕ ಯಾವುದೋ ಬಿಲ್ಡಿಂಗ್ ಇರಬಾರ್ದು. ಅಲ್ಲಿಂದ ದೂರದಿಂದ ಹೊಡೆದಾಗ ಅಕ್ಕಿ ಆಟೋಮೆಟಿಕ್ ಗಾಬರಿಗೆ ಅದೇ ಬಾಜಿ ಕಮ್ಮಿ ಮಾಡ್ಕೊ ಮನೆ ಹುಡ್ಕೋಕ್ಕೋಸ್ಕರ ಸ್ವಲ್ಪ ಬಾಜಿ ಕಮ್ಮಿ ಮಾಡ್ಕೊಂಡು ಆಟಕ್ಕೆ ನಿಂತ್ಕೊಳ್ತೇವೆ ಫ್ರೆಂಡ್ಸ್. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೊಂಡು ಇದೇ ಥರ ಇದನ್ನೇ ತಪಾಶಿರನೇ ಹಾಕೊಂಡು ಹಾಕೊಂಡು ನೀವು ಬಂದಾಗ ನಿಮ್ಗೆ ಎಷ್ಟು ನೋಡಿ ಸಾಕು ಬ್ರೋ ಬಾಜಿ ಕಮ್ಮಿ ಆಯಿತು ಅಂದರೆ ಅವತ್ತಿಗೆ ಇದನ್ನ ನಿಲ್ಲಿಸ್ಬಿಟ್ಟು ಕ್ಲೀನಾಗಿ ಈ ಥರ ಕಲ್ಸಕ್ಕರೆ ನೀರನ್ನ ಕುಡಿಸ್ಕೊಂಡು ನಿಮ್ಮದು ಟೂರ್ನಮೆಂಟ್ ಮುಗಿಯೋ ತನಕ ಇದನ್ನ ಕುಡಿಸ್ಕೊ ಬಿಡ್ಕೊ ಬಂದರೆ ಅಕ್ಕಿ 100% ಬಾಜಿ ಕಮ್ಮಿ ಹಿಡ್ಕೊಂಡು ಮೀಡಿಯಮ್ ಅದಕ್ಕೆ ಎಷ್ಟು ಬೇಕು ಈಗ ನಿಮ್ಮ ಅದ್ರ ಬ್ಲಡ್ ಲೈನಲ್ಲಿ ಎಷ್ಟಿರುತ್ತೆ ಮಿನಿಮಮ್ ನೋಡ್ಕೊಳ್ಳಿ, ಒಂದು 6ರಿಂದ 5ರಿಂದ 6 ಅಷ್ಟೇ. ಅದಕ್ಕೆ ಬಂದು 6 ಬಾಜಿ ಮಾಡ್ಕೊ ಮಾಡ್ಕೊ ಕುತ್ಕೊಳ್ಳೋದು, ಫಿನಿಶಿಂಗ್ ಮಾಡ್ಕೊಳ್ಳೋದು, ಆ ಥರ ಮಾಡುತ್ತೆ ಫ್ರೆಂಡ್. ಇದಿಷ್ಟು ನಾವು ಯೂಸ್ ಮಾಡೋದು. ನೋಡಿ ನಿಮ್ಗೆ ಯೂಸ್ ಮಾಡಿ ಒಂದ್ಸಲ. ನಾನು ಫ್ರೆಂಡ್ಸ್ ನಾವು ಇದನ್ನ ಹೆಚ್ಚು ಕಮ್ಮಿ ಒಂದು 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ. ನೀವು ಯೂಸ್ ಮಾಡಿ, ನಿಮ್ಮ ಹತ್ರ ಇದು ವರ್ಕ್ ಆಯಿತು ಅಂತಂದರೆ ಕಮೆಂಟಲ್ಲಿ ಮೆಸೇಜ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಮಗೆ ಗೊತ್ತಿರೋದನ್ನ ನಾವು ತಿಳ್ಸೋಕೆ ಇಷ್ಟಪಡ್ತೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಬಾಲ ಕಿತ್ಕೊಡೋದು ಮತ್ತು ಬಾಲ ಯಾವ ಥರ ಕಟ್ಟೋದು, ಬಾಲ ಕಿತ್ಕೊಡೋದ್ರಿಂದ ಏನು ಉಪಯೋಗ ಅನ್ನೋದನ್ನ ಪ್ರತಿಯೊಂದು ಡೀಟೇಲಾಗಿ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್.